ಅರೌಂಡ್ ಸಿಕ್ಸ್ ಓ ಕ್ಲಾಕ್ ಅದು ಈಗ ತನಿಖೆ ಮಾಡ್ತೀವಿ ಅದನ್ನು ಅವ್ರ ತಂದೆ ತಾಯಿಗೆ ಯಾವಾಗ ಫೋನ್ ಬಂದಿತ್ತು ಅವ್ರ ತಂದೆ ತಾಯಿ ನೋಡಿ ಬಂದು ನೋಡಿ ನಮಗೆ ಫೋನ್ ಮಾಡಿದ್ದಾರೆ ಸೊ ಅದನ್ನು ಡ್ಯೂರಿಂಗ್ ಎಫ್ ಎಸ್ ಎಲ್ಲಲ್ಲಿ ಗೊತ್ತಾಗತ್ತೆ ಟೈಮಿಂಗ್ಸು ಗೊತ್ತಾಗಿರು ಇವರು ಇವ್ರ ತಂದೆ ತಾಯಿಗೆ ಫೋನ್ ಬರುತ್ತೆ ಇಲ್ಲಿ ಏನು ಪ್ರೆಸೆಂಟ್ ಇಲ್ಲಿ ಮನೆಯಲ್ಲಿ ಚೇತನ್ ಅಂತ ಈಗ ಏನಿದ್ದಾರೆ ಅವರು ಅವ್ರ ಬ್ರದರಿಗೆ ಫೋನ್ ಮಾಡಿರ್ತಾರೆ ಯು ಎಸ್ ಅಲ್ಲಿರೋ ಬ್ರದರ್ಗೆ ಅವರು ಇಲ್ಲಿ ತಂದೆ ತಾಯಿಗೆ ಫೋನ್ ಮಾಡ್ತಾರೆ ಸ್ವಲ್ಪ ಹೋಗಿ ಬನ್ನಿ ಮನೆಗೆ ಅಂತ ಹೇಳಿ ಆವಾಗ ಇವರು ಮನೆಗೆ ಬಂದಾಗ ಗೊತ್ತಾಗುತ್ತೆ ಸೊ ಇವರು ಹಾಸನದವರು ಗೊರೂರು ಅವ್ರ ಹೆಂಡತಿ ಇದ್ದಾರೆ ಅವರು ಇಲ್ಲಿಯವರೇನೆ ಮೈಸೂರವರು ಸೊ ಅವ್ರ ತಂದೆ ತಾಯಿ ಇಲ್ಲೇ ಇರ್ತಾರೆ ಇವರು ಮೆಕ್ಯಾನಿಕಲ್ ಇಂಜಿನಿಯರು ದುಬೈಲಿ ಕೆಲಸ ಮಾಡ್ತಾ ಇತ್ತು ಟೂ ತೌಸಂಡ್ ನೈನ್ಟೀನ್ಗೆ ಇಲ್ಲಿ ಮೈಸೂರಿಗೆ ಶಿಫ್ಟ್ ಆಗಿದೆ ಕಾಂಟ್ರಾಕ್ಟ್ ಲೇಬ್ರರಿ ಇವರು ಸೊ ಈ ಸೌದಿಗೆ ಆನ್ಲೈನ್ ಲೇಬ್ರಸ್ ಅದು ನಾವು ಹೇಳ್ತೀವಿ ತನಿಖೆಯಲ್ಲಿ ಈಗ ಪ್ರಾಥಮಿಕ ಹಂತದಲ್ಲಿ ಸಾವಾಗಿದೆ ಅದನ್ನು ನಾವೇನು ಈಗ ಎಫ್ ಎಸ್ ಎಲ್ ಟೀಮ್ ಇದೆ ಮತ್ತೆ ಸೋಕೋ ಟೀಮ್ ಅವರಿದ್ದಾರೆ ಅದನ್ನು ನಾವು ಒಪಿನಿಯನ್ ತಗೊಂಡು ಸುಮಾರು ಐದು ಗಂಟೆ ಅವ್ರಿಗೆ ಇವ್ರಿಗೆ ಗೊತ್ತಾಗಿದೆ ಇಲ್ಲಿ ಬಂದಾಗ ಅವರು ಒಂದು ಫೋರ್ ಓ ಕ್ಲಾಕ್ ಹಂಗೆ ಫೋನ್ ಚೇತನೆ ಮಾಡಿದ್ದು ಅವ್ರ ತಂದೆ ತಾಯಿ ಹೇಳೋದು ಅವ್ರು ಭರತ್ ಫೋನ್ ಮಾಡಿದ್ದ ಅಂತ ಹೇಳ್ತಾರೆ ಅದು ಯಾವಾಗ ಮಾಡಿದ್ದಾರೆ ಅಂತ ತಿಳ್ಕೊಬೇಕು ನಾವು ಮನಸ್ಸಿಗೆ ಚೇತನ್ ಯಾವಾಗ ಮಾಡಿದ್ದಾರೆ ಅಂತ ನಮಗೆ ಇವ್ರ ತಂದೆ ತಾಯಿ ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಸಂಜೆ ಬದುಕಿದ್ರು ನಿನ್ನೆ ಗೊರೂರಿಗೆ ಹೋಗಿ ಟೆಂಪಲ್ಗೆಲ್ಲ ಹೋಗಿ ಬಂದು ಸಾಯಂಕಾಲ ಅವರು ಕುವೆಂಪು ನಗರದಲ್ಲಿರೋ ಅವರ ತಾಯಿ ಮನೆಯಲ್ಲಿ ಊಟ ಮಾಡಿಕೊಂಡು ವಾಪಸ್ ಬಂದಿದೆ ಎಷ್ಟು ವರ್ಷ ಆಗಿತ್ತು ಟೂ ತೌಸಂಡ್ ನೈನ್ಟೀನ್ ಅದು ಈಗ ತನಿಖೆಯಲ್ಲಿ ನಾವು ಹೇಳ್ತೀವಿ ಪ್ರಾಥಮಿಕ ಹಂತದಲ್ಲಿ ನಾವು ಈಗ ಇನ್ವೆಸ್ಟಿಗೇಷನ್ ಇರೋದ್ರಿಂದ ಜಾಸ್ತಿ ಡೀಟೇಲ್ಸ್ ಡೈವರ್ಟ್ ಮಾಡೋಕ್ಕಾಗೋದಿಲ್ಲ ಇನ್ನು ಒಂದು ಎರಡು ದಿನದಲ್ಲಿ ಅದೆಲ್ಲ ಮಾಹಿತಿ ಗೊತ್ತಾಗುತ್ತೆ ಗೊತ್ತಿಲ್ಲ ಆ ಥರ ಈಗಲೇ ಡೈರೆಕ್ಟಾಗಿ ಹೇಳಕ್ಕೆ ಬರೋದಿಲ್ಲ ಎರಡು ಅಪಾರ್ಟ್ಮೆಂಟ್ ಇದೆ ಜೊತೆ ಇರೋ ಇರೋದು